ಈ ಜಗತ್ತಿನ ಎಲ್ಲರ ಹೃದಯದಲ್ಲಿ ತುಂಬಿರುವುದು ಸ್ವಾರ್ಥದ ಸಂಚು. ಸ್ವಾರ್ಥದ ಸಾಧನೆಗಾಗಿ ಸನ್ಮಾರ್ಗವನ್ನು ಧಿಕ್ಕರಿಸಿ ದುರ್ಮಾರ್ಗಿಯಾಗಿ ದೊಡ್ಡವರೆನಿಸಿಕೊಂಡಿರುವ ದೊಡ್ಡರಿಗೆ ಲಕ್ಷ ಲಕ್ಷ ಹಣ ಕೊಟ್ಟು ನನ್ನ ಕಪಿಮುಷ್ಟಿಯಲ್ಲಿ ಬಂಧಿಸಿದ್ದಾನೆ ಈ ಕರ್ಣ. ದುಡ್ಡು ಇಲ್ಲಿ ಎಲ್ಲರಿಗೆ ಅವಶ್ಯಕತೆ ಇರುವುದು ದುಡ್ಡು, ನನಗೂ ಅವಶ್ಯಕತೆ ಇರುವುದು ದುಡ್ಡು, ಇಲ್ಲಿ ನಿಮಗೂ ಅವಶ್ಯಕತೆ ಇರುವುದು ದುಡ್ಡು. ದುಡ್ಡನ್ನ ನೀವು ಬೆವರ ಹಣೆ ಸುರಿಸಿ ಮೈ ಬಗ್ಗಿಸಿ ದುಡಿದು ದುಡ್ಡು ಕಾಯಿಸ್ತೀರಾ. ಆದ್ರೆ ಈ ಕರ್ಣ ಹಾಗಲ್ಲ. ನಿಮ್ಮ ಹಾಗೆ ಮೈ ಬಗ್ಗಿಸಿ ಬೆವರ ಹಣೆ ಸುರಿಸಿ ದುಡ್ಡು ಗಳಿಸೋದು ಗೊತ್ತಿಲ್ಲ. ಈ ಕರ್ಣನಿಗೆ ಗೊತ್ತಿರುವುದು ಒಂದೇ, ನಾನೆಂದು ಮೆರೆಯುವವರ ನೆತ್ತಿಯ ಮೇಲೆ ನನ್ನ ಕತ್ತಿಯ ನೆಟ್ಟು ಅದರ ಕತ್ತಿಯಿಂದ ಅವರ ಕತ್ತನ್ನು ಕತ್ತರಿಸಿ ದೊಡ್ಡ ಗಳಿಸೋದು ಮಾತ್ರ ಗೊತ್ತು. ಇದು ಈ ಕಲಿಯುಗದ ಕರ್ಣನ ಮೂಲ ತತ್ವ ಸಿದ್ಧಾಂತ. ಹಿಂದಿ ಮಹಾಭಾರತದಲ್ಲಿ ಕರ್ಣ ದಾನ ಧರ್ಮ ಅಂತ ಮಾಡಿ ಸತೋದ. ಆದ್ರೆ ಈ ಕರ್ಣ ಹಾಗಲ್ಲ. ದಾನ ಧರ್ಮ ಈ ಕಲಿಯುಗದ ಕರ್ಣನಿಗೆ ಮೊದಲೇ ಗೊತ್ತಿಲ್ಲ. ಇದು ಈ ಕಲಿಯುಗದ ಕರ್ಣ.
ಹಲೋ ಮಿಸ್ಟರ್, ದಾರಿಯಲ್ಲಿ ಮೈ ಒಪ್ಪಿಸಿಕೊಂಡು ಗೂಳಿ ನಿಂತಾಗೆ ನಿಂತಿದೆಯಲ್ಲ.
ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಅಷ್ಟಕ್ಕೂ ನನ್ನಂತ ಹರಿಯದ ಹೆಣ್ಣು ಮಕ್ಕಳನ್ನು ಕಂಡ್ರೆ ಹುಚ್ಚರಂತೆ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ ಕಾಣಿಸುತ್ತೆ.
ಕಾಮುಕ ಅಂತೆ ಕಾಮುಕ. ಈ ಸಮಾಜದಲ್ಲಿ ಪ್ರತಿಯೊಂದು ಹುಟ್ಟು ಗಂಡು ಮಕ್ಕಳಿಗೆ ತಮ್ಮ ತಂದೆ ತಾಯಿಗಳು ಅಣ್ಣ ತಮ್ಮ ತಾಯಿ ತಂದೆಯನ್ನು ಮಮಕಾರ ಕೊಟ್ಟು ಬೆಳೆಸಿರುತ್ತಾರೆ ಈ ನಮ್ಮ ಕನ್ನಡ ನಾಡಿನ ತಂದೆ ತಾಯಿಗಳು. ಆದ್ರೆ ಏನ್ ಮಾಡೋದು, ಫ್ಯಾಷನ್ ಎಂಬ ಮಾಯಲೋಕಕ್ಕೆ ಸಲಕಿ ಅರ್ಧಂಬರ್ಧ ಬಟ್ಟೆ ತಟ್ಟು ಎದೆಯುಬ್ಬಿಸಿಕೊಂಡು ಬಂದ್ರೆ ನನ್ನಂತ ಯುವಕ ಅಷ್ಟೇ ಅಲ್ಲ, ವಯಸ್ಸಾದ ಮುದುಕನ ಕಚ್ಚಿ ಕೂಡ ಲೋಜಾಗುತ್ತೆ. ನಿನ್ನಂತ ನೋಡಿದ್ರೆ ನನಗೆ ಸಹೋದರತೆ ಭಾವನೆ ಅಲ್ಲ, ಆದರತೆ ಭಾವನೆ ಬರುತ್ತೆ.
ಅಂದ್ರೆ ನೀವು ಕೆಟ್ಟು ಹೋಗುತ್ತೀರೆಂದು ಕಟ್ಟಿರುವ ನಾಲ್ಕು ಗೋಡೆ ಮಧ್ಯೆ ಇರ್ಬೇಕೆ ಹೆಣ್ಣಿನ ಜೀವನ. ನೀ ಹೇಳುವ ಹಾಗೆ ಈ ಹೆಣ್ಣಿಗೆ ಸ್ವತಂತ್ರ ಬೇಡವೇ? ನಿಮ್ಮಂತ ಗಂಡುಗಳಿಗೆ ಅಂಜಿ ಹೆಣ್ಣಿನ ಸೌಂದರ್ಯ ಮುಚ್ಚಿಡ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಸೌಂದರ್ಯ ಸೌಂದರ್ಯ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಸೌಂದರ್ಯದ ಅರ್ಧ ಬರ್ಧ ಬಟ್ಟೆ ಹಾಕಿ ಎಗರು ಮೈ ಉಬ್ಬಿಸ್ಕೊಂಡು ಬಂದ್ರೆ ಸೌಂದರ್ಯಕ್ಕೆ ಮೆರಗು ಬರೋದಿಲ್ಲ. ನನ್ನಂತ ಯುವಕ ನಿನ್ನ ಮೈ ಮೇಲೆ ಎಗರಿ ಬರುತ್ತಾರೆ.
ನಿನ್ನ ಎಚ್ಚರದ ಮಾತುಗಳನ್ನು ಕೇಳಿ ಹುಚ್ಚರಂತೆ ನಟಿಸಿದ್ರೆ ಈ ಜಗತ್ತು ಹೇಳುತ್ತೆ, ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಇದು ಎಂತದು ಅಂತ.
ಭಾರತೀಯ ಸಂಸ್ಕೃತಿ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಸಂಸ್ಕೃತಿ ಏನಾದ್ರೂ ಉಳಿದಿದ್ದರೆ ಅದು ಭಾರತದಲ್ಲಿ ಮಾತ್ರ ಅಂತ ಇಡೀ ನಾಡೆ ಹಾಡಿ ಹೊಗಳುತ್ತಿರುವಾಗ ನಿನ್ನಂತವಳು ಭಾರತೀಯ ಸಂಸ್ಕೃತಿ ಬಗ್ಗೆ ಮಾತಾಡ್ತೀಯ? ಭಾರತೀಯ ಸಂಸ್ಕೃತಿ ಹೆಣ್ಣು ಮಕ್ಕಳಂದ್ರೆ ಹೇಗಿರ್ಬೇಕು ಗೊತ್ತಾ? ತಲೆ ತುಂಬ ಹೂ ಮುಡಿಕೊಂಡು, ಹಣಿಯಲ್ಲಿ ಕುಂಕುಮ ನೆಟ್ಟು, ಮೈ ತುಂಬ ಸೀರೆ ನೆಟ್ಟು ದಾರಿಯಲ್ಲಿ ನಡೆದುಕೊಂಡು ಬಂದ್ರೆ ಸಾಕು, ನಮ್ಮಂತ ಗಂಡಸಿನ ಕಾಮದ ಕಟ್ಟೆ ಒಡೆದು ಅಮ್ಮ ಎಂಬ ಸೋದರತೆ ಭಾವನೆಯ ಕೈ ಎತ್ತಿ ಮುಗಿಯಬೇಕು. ಇದು ಈ ನಮ್ಮ ಭಾರತೀಯ ಸಂಸ್ಕೃತಿ.
ಅಂದ್ರೆ ನಿನ್ನ ಮಾತಿನಂತೆ ತುಂಡು ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡ್ತೀವಿ ಎನ್ನೋದಕ್ಕೆ ಈ ಹೆಣ್ಣು ಮಾಡುವ ತಪ್ಪಾದ್ರೂ ಏನು?
Wow, amazing. ತಪ್ಪಿನ ಬಗ್ಗೆ ನಿನ್ನಂತವಳು ಬಾಯಲ್ಲಿ ಬರ್ತಾ ಇದೆ, ನನಗೆ ಆಶ್ಚರ್ಯವಾಗ್ತಾ ಇದೆ. ಏಯ್, ತಪ್ಪಿನ ಬಗ್ಗೆ ಕೇಳ್ತಿದೆಯಲ್ಲ, ಶಾಲೆ ಕಲಿಯುತ್ತಂದು ಸಿಟಿಗೆ ಸೇರಿಕೊಂಡು ಹೋಗಿ ಬೆಂಡನ ಜೊತೆಗೆ ಬೈಕಿನಲ್ಲಿ ಸುತ್ತಾಡೋದು ತಪ್ಪಲ್ಲ, ಮತ್ತೊಬ್ಬನ ಜೊತೆ ಬಾರಲ್ಲಿ ಬೀರು ಕುಡಿಯೋದು ತಪ್ಪಲ್ಲ. ಅದು ಹೋಗಲೇ ಬಿಡು. 9 ತಿಂಗಳು ಹೆತ್ತು ಹೊತ್ತು ಸಾಕೆಂದ ಬೇಕಿರೋ ಹಸುಗೂಸನ್ನು ಭ್ರೂಣ ಹತ್ಯೆ ಮಾಡ್ತಿರಲ್ಲ, ಅದು ತಪ್ಪಲ್ವಾ? ಇಷ್ಟೇ ತಪ್ಪಿನ ಬಗ್ಗೆ ಹೇಳ್ಬೇಕಾ ಅಥವಾ ಇನ್ನು ಬೆಚ್ಚಡಬೇಕಾ?
ಹಲೋ, ಈ ಸಮಾಜದಲ್ಲಿ ನಾನು ಒಬ್ಬಳೆ ಫ್ಯಾಷನ್ ಮಾಡ್ತೀನಿ ಅಂತ ತಿಳ್ಕೊಂಡಿದೀಯಾ? ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಈ ಫ್ಯಾಷನ್. ಅಂತದ್ರಲ್ಲಿ ನಂದೇನು ಮಹಾ?
ಏಯ್, ಫ್ಯಾಷನ್ ಎಂಬ ಮಾಯಲೋಕ ಹಳ್ಳಿಯಿಂದ ದಿಲ್ಲಿವರೆಗೂ ನಡೀತಾ ಇದೆ ಚೆನ್ನಾಗಿ ಗೊತ್ತು. ಆದರೆ ಫ್ಯಾಷನ್ ಎಂಬ ಮಾಯಲೋಕ ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ನಡೆದ ಚೆನ್ನಾಗಿ ಗೊತ್ತು. ಆದರೆ ಸಂಸ್ಕೃತಿ ಏನಾದರೂ ಉಳಿದಿದ್ದರೆ ಅದು ನಮ್ಮ ಈ ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು ನಿನ್ನಂತ ಲಜ್ಜೆ ಕೆಟ್ಟವರಿಂದಲ್ಲ. Mind it.
ಬೇಡ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೀನಿ, ನನ್ನನ್ನು ಏನು ಮಾಡಬೇಡಿ.
ನಿನ್ನ ನಾನನ್ನು ಮಾಡಬೇಕೆ? ಆ ದೇವರು ದೊರೆಗಿಳಿದು ಬಂದರೂ ಕೂಡ ಬದಲಾಗದ ನಿನ್ನ ಹೆಣ್ಣನ್ನು ನಾನೇನು ಮಾಡಬೇಕು? ಇನ್ನೊಂದು ಕ್ಷಣ ನನ್ನ ಕಣ್ಣಿಗೆ ಕಾಣಿದೆಯಾ? ಇನ್ನೊಂದು ಕ್ಷಣ ಏನಾದರೂ ಕಂಡ್ರೆ ನಿನ್ನನ್ನು ಇಲ್ಲಲ್ಲಿ ಊಟ ಹಾಕ್ಬಿಡ್ತೇನೆ. Mind it.
ಛೇ, ಇವತ್ತು ಯಾರ ಮುಖ ನೋಡಿದ್ಯೋ ಏನೋ, ಊರಿನಲ್ಲಿ ಕಾಲಿಡಕ್ಕಿಂತ ಮುಂಚೆ ಮಂಗಳಾರತಿ ಮಾಡಿಬಿಟ್ನಲ್ಲ. ಇರ್ಲಿ, ನನ್ನ ಅಣ್ಣನಿಗೆ ಹೇಳಿ ಇವನಿಗೆ ಸರಿಯಾದ ಶಿಕ್ಷೆ ಕೊಡಿಸ್ಲೇಬೇಕು. ಹೌದು, ನಾನು ಚಿಕ್ಕವಳಿದ್ದಾಗ ಈ ಊರು ಬಿಟ್ಟು ಹೋಗಿದ್ದೆ. ಈಗ ನನ್ನ ಅಣ್ಣನ ಜಮೀನು ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಹೌದು, ಈಗ ಯಾರನ್ನು ಕೇಳಬೇಕು?
ನಮ್ಮ ಅಣ್ಣ ಅತ್ತಿಗೆ ತೋಟಕ್ಕೆ ಬರ್ತಾನಿದ್ರು, ಬುತ್ತಿ ತಗೊಂಡು ಇನ್ನೂ ಬರ್ತಾ ಇಲ್ಲ. ಟೈಮ್ ಮಾತ್ರ ಭಾಳ ಆಗ್ತಿದೆ.
ರೀ ಮಿಸ್ಟರ್, ಈ ಊರಿನ ಶ್ರೀಮಂತ್ ಜೈರ ಸಾವುಕಾರ ಜಮೀನು ಎಲ್ಲಿದೆ ಅಂತ ಹೇಳ್ತೀರಾ ಸ್ವಲ್ಪ?
ಜೈರಾ ಸೌಕರ್ ತೋಟನ ಇದೇ ನಮ್ಮ ಬಾಜುವಲ್ಲಿ 300 ಎಕರೆ ಇದೆಯಲ್ಲ, ಅದೇ ಅವ್ರ ತೋಟ.
ಶಂಕರ್,
ಶೀಲಾ, ನೀನೇನ ನಮ್ಮೂರಲ್ಲಿ?
ಹೌದು, ನೀನೇನು ಇಲ್ಲಿ? ಏನಿದೆ ನಿನ್ ವೇಷ?
ಇದು ನಮ್ಮ ತೋಟ. ನಮ್ಮ ಅಣ್ಣ ಅತ್ತಿಗೆ ಬರ್ತಾನಿದ್ರು, ಕಾಯ್ತಾ ನಿಂತಿದೆ ಅಷ್ಟೇ.
ಶಂಕರ್, ಇದೇ ನಮ್ಮೂರು. ಈ ಊರಿನ ಜೈರ ಸಾವುಕಾರ ಸ್ವಂತ ನನ್ನ ಅಣ್ಣ. ಹೌದು, ನೀನು?
ನಮ್ಮ ಅಣ್ಣ ಅತ್ತಿಗೆ ಬರ್ತೀನಿ ಅಂದಿರಲ್ಲ, ಕಾಯ್ತಾ ಇದ್ದೆ.
ಅಪ್ಪ, ಎಂತ ಆಶ್ಚರ್ಯ ನೋಡಿದೆ ಶಂಕರ್, ನಮ್ಮಿಬ್ಬರದು ಒಂದೇ ಊರಾದ್ರೂ ಗೊತ್ತೇ ಆಗ್ಲಿಲ್ಲ. ಆದ್ರೂ ನಮ್ಮಿಬ್ಬರದು ಪ್ರೀತಿ ಮುರಿದು ಬಿಟ್ಟಿತ್ತು ಅಂತ ತಿಳ್ಕೊಂಡಿದ್ವಿ. ಆದ್ರೆ ಆ ದೇವರು ಮತ್ತೆ ನಮ್ಮನ್ನು ಒಂದುಗೂಡಿಸಿದ. I love you Shankar, I love you.
ನಿಲ್ಲು ಶೀಲಾ, ನಮ್ಮಿಬ್ಬರ ಪ್ರೀತಿಯಿಂದ ಮುಂದುವರಿಯುವುದಿಲ್ಲ ಶೀಲಾ, ಮುಂದುವರಿಯುವುದಿಲ್ಲ.
ಶಂಕರ್, ಏನ್ ಮಾತನಾಡ್ತಾ ಇದೀಯ ನೀನು? ನಮ್ಮಿಬ್ಬರ ಪ್ರೀತಿಯ ಬಗ್ಗೆ ಏನೇನು ಆಸೆ, ಎಷ್ಟೆಷ್ಟು ಕನಸುಗಳು ಕಟ್ಟಿಕೊಂಡಿದ್ದೀವಂತ ಗೊತ್ತಲ್ಲ ನಿನ್ಗೆ?
ಕಟ್ಟಿಕೊಂಡಿದ್ದು ನಿಜ. ಆವಾಗ ನಾನು ಯಾರಂತ ಗೊತ್ತಿದ್ದಿಲ್ಲ, ನೀರ್ಯಾರಂತ ಗೊತ್ತಿದ್ದಿಲ್ಲ. ನಮ್ಮಿಬ್ಬರ ಪ್ರೀತಿಗೆ ಸ್ವರ್ಗವೇ ಮಿಲನ ಹಾಡಿತ್ತು. ಆದ್ರೆ ಈಗ ನೀನು ಶ್ರೀಮಂತ ಮಣಿ, ಸುಕನ್ಯಾ ಮಣಿ, ಅರಮನೆಯಲ್ಲಿ ಕಾಲ ಕಳೆಯಬೇಕಾದ ನೀನು ಬಡವನ ಮನೆಗೆ ಬರುವೆಯ? ಸಾಧ್ಯವಿಲ್ಲ ಶೀಲಾ, ಸಾಧ್ಯವಿಲ್ಲ.
ಅಂದ್ರೆ ನಿನಗೆ ನನ್ನನ್ನು ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀಯಾ? ನೋಡು ಶಂಕರ್, ನಾವು ಮುಂಚೆ ಇಬ್ರು ಹೇಗಿದ್ದೀವೋ ಈಗಲೂ ಹಾಗೆ ಇದ್ದು ಬಿಡೋಣ. ಸಿಟಿಯಲ್ಲಿ ನನಗೆ ಯಾವ ಶ್ರೀಮಂತಿಕೆನೂ ಬೇಡ, ಆಸ್ತಿನೂ ಬೇಡ. ನೋಡಿ ಶಂಕರ್, ನಾವು ಈಗಲೇ ಬೆಂಗಳೂರಿಗೆ ಹೋಗೋಣ.
ನಿಲ್ಲು ಶೀಲಾ. ನಾ ಮೇಲಾಗಿ ಬಡವರು, ಬಡವರ ಮನೆಯಲ್ಲಿ ಹಿಂಡಿ ರೊಟ್ಟಿ ತಿಂದ ಬೆಳೆದ ಜನ ನಾವು. ಅಂಥದರಲ್ಲಿ ನಮ್ಮ ಮನೆಗೆ ನೀನು ಕರೆದುಕೊಂಡು ಹೋದರೆ ಆ ದೇವರು ಪಾಪ ತಟ್ಟದಿರ್ತಾನೆ.
ನೋಡು ಶಂಕರ್, ಈಗ ತಾನೇ ನಮ್ಮಿಬ್ಬರದು BA BCom ಮುಗ್ದಿದೆ. ಯಾಗೋ ನಮ್ಮಿಬ್ಬರಿಗೂ ನೌಕರಿ ಆಯ್ತಂದ್ರೆ ನಾನು ಮೇಲೂ ನೀನ್ ಕೀಳು ಅನ್ನೋ ಭ್ರಮೆನೇ ಇರೋದಿಲ್ಲ. ಏನಂತೀಯಾ?
ನೋಡಿ ಶೀಲಾ, ಮೇಲಾಗಿ ಸೊಕ್ಕಿನವ ನಿನ್ನನ್ನ ಜಯರಾಜ್ ಸಾವ್ಕಾರ, ಮೇಲಾಗಿ ಸಿಟ್ಟಿನವ ನಮ್ಮನ್ನ ಅರ್ಜುನ. ಅವರಿಬ್ಬರ ಮಧ್ಯೆ ಸಿಕ್ಕ ನಮ್ಮ ಬಾಳು ಹುಲಿ ಬಾಯಿಗೆ ಮೇಕೆ ಸಿಕ್ಕಂತಾಗಬಾರದು.
ಶಂಕರ್, ನನಗೆ ನಾನು ಹೇಳ್ತೀನಿ, ನೀನು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ. ಒಟ್ಟಿನಲ್ಲಿ ನೀನು ನನ್ನನ್ನು ಮದುವೆ ಆಗ್ತಾ ಇದೀಯ ತಾನೇ?
ನಿನ್ನ ಆಸೆ ನನ್ನ ಆಸೆ.
ಆಯ್ತು ನನ್ನ ರಾಜ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯ, ವೀರ ವೀರ ಮಿಂಚುವಿ ನೀರತಿಯ ರೂಪವೇ, ವೀರ ವೀರ ಮಿಂಚುವಿ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿಮ್ಮ ನಯನವ, ನನ್ನ ನಯನವು ನಿಮ್ಮ ನಯನ ಸಂಧಿಸುವ ತವಕವು, ಈ ಕಾಮನ ರೂಪವು ಸಂಧಿಸುವ ತವಕವು ಈ ಕಾಮನ ರೂಪವು. ಆ ಚಂದ್ರಾರ್ಕವ, ಆ ಚಂದ್ರಾರ್ಕವ, ಆ ಚಂದ್ರಾರ್ಕವೋ, ಆ ಚಂದ್ರಾರ್ಕವೋ.
ಮೇಘ ಹೆಚ್ಚಾಗಿ ಹರಿವ ಹರಿವ ಏ ಒಲವ ಕರವೇ ಕರವೇ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಡುವ ಬಿಸಿಲಾಗಿ ವರಿಸು ವರಿಸು, ನೀ ಆವಿಯಾಗಿ ಬರುವೆ ಬರುವೆ. ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ.
ಹೆಜ್ಜೆಯ ನವ್ಯ ಜೀವನ ರಸಮಯ ಗಳಿಗೆಯಲ್ಲಿ.
ಅನುರಾಗದ ಮೊಗ್ಗು ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ. ಈ ಆಶಾಲತೆಯಲ್ಲಿ, ಈ ಆಶಾಲತೆಯೇ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಲಾ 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 ಲಾ.